ಹಳೆ ದ್ವೇಷ ಆಸ್ತಿ ವಿಚಾರಕ್ಕೆ ಭೀಕರ ಮರ್ಡರ್. ಲಾಂಗ್ ಮಚ್ಚಿನಿಂದ ಅಟ್ಟಾಡಿಸಿ ಕೊಂದ ಹಂತಕರು. ಕುಷ್ಟಗಿಯ ತಾವರಗೇರ ಪಟ್ಟಣದಲ್ಲಿ ಕೊಲೆ. ನಿರ್ಮಾಪಕ ಸೂರಪ್ಪ ಬಾಬು ವಿರುದ್ಧ ವಂಚನೆ ಕೇಸ್. ಮಹಿಳೆಗೆ ತೊಂಬತ್ತೆರಡು ಲಕ್ಷ ಹಣ ವಂಚನೆ ಮಾಡಿದ ಆರೋಪ. ಶಿವಣ್ಣ ಗಣೇಶ್ಗೆ ಸಿನಿಮಾ ಮಾಡೋದಾಗಿ ದೋಖ. ಪೂಜೆ ವಿಚಾರಕ್ಕೆ ಬಂಬು ದೊಣ್ಣೆ ಹಿಡಿದು ಬಡಿದಾಟ. ಮೊದಲ ಹೆಂಡತಿ ಮತ್ತು ಎರಡನೇ ಹೆಂಡತಿ ಮಕ್ಕಳ ಕಿತ್ತಾಟ. ರಾಯಚೂರಿನ ಲಕ್ಷ್ಮೀ ರಂಗನಾಥ ಸ್ವಾಮಿ ದೇವಸ್ಥಾನದಲ್ಲಿ ಪೂಜೆ ಫೈಟ್. ಹದಿನೈದು ನಿಮಿಷ ಪೊಲೀಸರನ್ನ ತಡೆದ್ರೆ ಮುಸ್ಲಿಮರನ್ನ ಮುಗಿಸ್ತೀವಿ. ಬಿಜೆಪಿ ಮುಖಂಡ ಮಣಿಕಂಠ ವಿವಾದಾತ್ಮಕ ಹೇಳಿಕೆ. ಸಾಮಾಜಿಕ ಜಾಲತಾಣದಲ್ಲಿ ವಿಡಿಯೋ ವೈರಲ್. ರಾಜ್ಯದಲ್ಲಿ ಸದ್ದಿಲ್ಲದೆ ಸೌಂಡ್ ಮಾಡ್ತಿದೆ ಕೊರೋನಾ ಮಹಾಮಾರಿ. ಕೋವಿಡ್ಗೆ ಅರವತ್ಮೂರು ವರ್ಷದ ವ್ಯಕ್ತಿ ಸಾವು. ಮಂಡ್ಯದಲ್ಲೂ ಮೊದಲ ಕೇಸ್ ದಾಖಲು.